ನನ್ನ ಪ್ರಕಾರ ಭಾಷಣ ಇಷ್ಟಪಡುವವರ ಸಂಖ್ಯೆ ತುಂಬಾ ಕಮ್ಮಿ ಅಂತೆ. ಆದರೂ ಭಾಷಣ ಕೇಳೋದ್ರಿಂದ ಎರಡು ಬೆನಿಫಿಟ್ ಇದೆ. ಒಂದು, ಭಾಷಣದಲ್ಲಿ ಏನಾದರೂ ಇದ್ರೆ ಕಲಿಬಹುದು. ಇನ್ನೊಂದು, ನಾವು ಯಾವ ರೀತಿ ಇನ್ನೊಬ್ಬರ ತಲೆ ತಿನ್ನಬಾರ್ದು ಅಂತ ಗೊತ್ತಾಗತ್ತೆ ಅಲ್ವಾ? ಕರೆಕ್ಟಾ? ಅಂದ್ರೆ ಎರಡು ಸೈಡ್ ಇರುತ್ತೆ, ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಅನ್ನುವಂಥದ್ದು. ಆ ಪಾಸಿಟಿವ್ ನೆಗೆಟಿವ್ ಎರಡು ಕೂಡ ಅದರಲ್ಲಿ ಗೊತ್ತಾಗುತ್ತೆ ಅನ್ಬೋದು. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಎಷ್ಟು ಜನ ಖುಷಿಯಾಗಿದ್ರಿ? ಕೈ ಎತ್ತಿ. ಖುಷಿ. ಅದಕ್ಕಿಂತ ಮೊದಲು ಬೇರೆ ಯಾವ ವಿಷಯಕ್ಕೆ ಖುಷಿಯಾಗಿದ್ರಿ? ಖುಷಿಯಾಗಿರೋದು ಯಾವಾಗ ಅಥವಾ ಕೊನೆ ಕ್ಷಣದಲ್ಲಿ ನೀವು ಖುಷಿಯಾಗಿದ್ದಿದ್ದು ಯಾವಾಗ ಅಂತ ಕೇಳಿದ್ರೆ ನಾವು ಈ ಕ್ಷಣ ಖುಷಿಯಾಗಿದ್ದೀವಿ ಅಂತ ಹೇಳಬೇಕು ಅಂತ ಹೇಳ್ತಾರೆ. ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದೇ ವಿಷಯ. ಶಿವಪ್ರಕಾಶ್ ಸರ್ ಹತ್ರ ಕೇಳಿದೆ, ಏನು ಮಾತಾಡೋದು ಸರ್, ನನಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ. ಖುಷಿಯಾಗಿರೋದು ಹೇಗೆ ಅಂತ ಮಾತಾಡಿ ಅಂತ. ನನ್ನ ಬಿಗ್ ಎಫ್ ಎಮ್ ಶೋ ಅಲ್ಲಿ ಬೆಳಿಗ್ಗೆ ಹೆಚ್ಚಾಗಿ ನಾನು ತಗೊಳ್ಳೋದು ಈ ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಂತಹ ಟಾಪಿಕ್ಗಳನ್ನು. ಖುಷಿ ಪಡೋದು ಹೇಗೆ, ಇನ್ನೊಬ್ಬರನ್ನ ಖುಷಿ ಪಡಿಸೋದಕ್ಕೆ ನಾವು ಏನು ಮಾಡ್ಬೋದು, ಅಥವಾ ನಾವು ಖುಷಿಯಾಗಿದ್ರೆ ಮಾತ್ರ ಇನ್ನೊಬ್ಬರಿಗೆ ಖುಷಿಯನ್ನ ಕೊಡೋದಕ್ಕಾಗತ್ತೆ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನ ಒಳಗಡೆ ಖುಷಿ ಇದ್ರೆ ಆ ಖುಷಿಯನ್ನ ಇನ್ನೊಬ್ಬರಿಗೆ ಹಂಚ್ಬೋದು. ಈ ಖುಷಿ ಅನ್ನೋದು ಬೆಳಗಿನಿಂದ ಶುರು ಆಗತ್ತಂತೆ. ಬೆಳಗಿನಿಂದ ಹೇಗೆ ಶುರು ಆಗುತ್ತೆ ಅಂತ ಕೇಳಿದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಹೆಚ್ಚಾಗಿ ಜನ ಮಾಡುವಂತ ಮೊದಲನೇ ಕೆಲಸ ಯಾವುದು ನಿಮ್ಮ ಪ್ರಕಾರ? ಮೊಬೈಲ್ ನೋಡೋದು. ಕರೆಕ್ಟ್. ಎರಡು ಸಾವಿರದ ಎಷ್ಟು ಹದಿನೆಂಟರ ನಂತರ ಎಲ್ಲರೂ ಮೊಬೈಲೇ ನೋಡೋದು. ಅದಕ್ಕಿಂತ ಮೊದಲು ನಿಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮೊದಲು ಏನ್ ನೋಡ್ಬೇಕು ಬೆಳಿಗ್ಗೆ ಎದ್ದ ತಕ್ಷಣ ಅಂತ ಹೇಳ್ತಿದ್ರು? ದೇವರ ಫೋಟೋ, ಮತ್ತೆ ಫಲ ಕೊಡುವಂತಹ ಮರಗಳು, ದೇವರ ಫೋಟೋ. ಕನ್ನಡಿ ನೋಡಿದ್ರೆ ನೋಡ್ಲಿಕ್ಕೆ ಇಲ್ಲ ಕನ್ನಡಿ, ಎಷ್ಟು ರಿಸ್ಟ್ರಿಕ್ಷನ್ಸ್ ಇರ್ತಾ ಇತ್ತು ನಮಗೆ. ಈಗ ಮೊಬೈಲ್ ನೋಡೋದು ಒಂಥರ ಕನ್ನಡಿ ನೋಡಿದಾಗೆ ಆಗಿದೆ. ಬೇರೆಯವ್ರ ಲೈಫಲ್ಲಿ ಏನಾಗುತ್ತೆ ಅಂತ ಹುಡುಕಿ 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 ನಮ್ಮ ಲೈಫಲ್ಲಿ ಏನಾಗ್ತಿದೆ ಅನ್ನೋದನ್ನೇ ಮರ್ತೋಗೋದು. ಅವ್ರ ಲೈಫನ್ನ ನೋಡಿದಾಗ ನಾವೇನೂ ಮಾಡ್ತಾ ಇಲ್ಲ, ಅವರೆಲ್ಲೋ ಏನೋ ಮಾಡ್ತಾ ಇದ್ದಾರೆ, ಎಲ್ಲೋ ಹೋಗ್ತಾ ಇದ್ದಾರೆ, ನಾವು ಇನ್ನೂ ಇಲ್ಲೇ ಇದೀವಲ್ಲ ಅಂತ ಬೆಳಗ್ಗೆ ಬೆಳಗ್ಗೆನೆ ಅರ್ಧಕ್ಕರ್ಧ ಎನರ್ಜಿ ಕಮ್ಮಿ ಮಾಡ್ಕೊಳ್ಳೋದು. ಸೊ ಬೆಳಿಗ್ಗೆ ಎದ್ದು ದೇವರಿಗೊಂದು thanks ಹೇಳ್ಬೇಕಂತೆ. ಕಾರಣ ಏನಿರ್ಬೋದು ಅನ್ಸುತ್ತೆ ನಿಮಗೆ? ದೇವರಿಗೆ ಯಾಕೆ ನಾವು thanks ಹೇಳ್ಬೇಕು? ಯಾರೋ ಹೇಳಿದ್ರು ಬೆಳಿಗ್ಗೆ ನಮ್ಮನ್ನ ಎಬ್ಸಿದೆ ದೇವರು ಅಂತ. ಎಷ್ಟೋ ಜನ ಬೆಳಿಗ್ಗೆ ಏಳುವಾಗ ಜೀವಂತ ಇರೋದೇ ಇಲ್ಲ ಅಂತೆ. ಇದಕ್ಕಿಂತ ಖುಷಿ ಪಡೋದಕ್ಕೆ ಬೇರೆ ಕಾರಣ ಬೇಕಾ ಅಂತ. ಅಂದ್ರೆ ಬೆಳಿಗ್ಗೆ ಏಳುವಾಗ ದೇವರೇ ನನ್ನನ್ನು ಜೀವಂತವಾಗಿ ಇಟ್ಟಿದೆಯಲ್ಲ, thanks ನಿನಗೆ ಅಂತ ಹೇಳ್ಬೇಕಂತೆ. ಆಗ ಒಂದೊಂದೇ ಲಿಸ್ಟ್ ಬರುತ್ತೆ, ನನಗೆ ಏನೆಲ್ಲ ಕೊಟ್ಟಿದೀಯಾ ಅಂತ. ಹೌದು, ದೇವ್ರು ನನಗೆ ಇಷ್ಟೆಲ್ಲ ಕೊಟ್ಟಿದ್ದಾನಲ್ಲ, ನನ್ನ ಹತ್ರ ಇಲ್ಲ ಅನ್ನೋದಕ್ಕೆ ಕೊರತೆ ಎಲ್ಲಿದೆ, ನಾನು ಎಷ್ಟು ಶ್ರೀಮಂತ ಅಂತ ನಮಗೆ ಗೊತ್ತಾಗತ್ತಂತೆ. ಆಗ ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ನಾವು ಯೋಚನೆನೇ ಮಾಡೋದಿಲ್ಲ, ತುಂಬ ಖುಷಿ ಪಡ್ತೀವಿ. ಹೌದಲ್ವಾ, ನನ್ನ ಹತ್ರ ಇಷ್ಟೊಂದೆಲ್ಲ ಇದೆಯಾ ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ಸೊ ಮೊದಲನೇ ಕೆಲಸ ಈ ಭೂಮಿ ತಾಯಿಗೆ ನಮಿಸೋದಿರ್ಬೋದು, ದೇವರಿಗೆ ನಮಿಸೋದಿರ್ಬೋದು, ಪ್ರಕೃತಿಗೆ ವಂದಿಸೋದಿರ್ಬೋದು, ಇದೆಲ್ಲ ನಮ್ಮ ಹಿರಿಯರು ಮಾಡ್ತಾ ಇದ್ರು. ನಾವು ಕಿರಿಯರು ಸಿಕ್ಕಾಪಟ್ಟೆ ಬುದ್ಧಿವಂತರಲ್ವಾ, ಅದಕ್ಕೋಸ್ಕರ ಎಲ್ಲವನ್ನ ಬಿಟ್ಟು ಮುಂದೆ ಬರ್ತಾ ಇದೀವಿ ಅಂತ. ಒಬ್ಬ ವ್ಯಕ್ತಿಗೆ ಮಾನಸಿಕ ಕಾಯಿಲೆ ಶುರುವಾಯ್ತಂತೆ. ಜಗತ್ತಿನ ಎಲ್ಲ ವೈದ್ಯರ ಬಳಿ ತೋರಿಸುವಷ್ಟು ಶ್ರೀಮಂತ ಆತ. ಎಲ್ಲ ವೈದ್ಯರ ಬಳಿ ಹೋದ್ರೂ ಅವನ ಕಾಯಿಲೆಗೆ ಪರಿಹಾರ ಸಿಗೋದಿಲ್ಲ ಅಂತೆ. ಕೊನೆಯದಾಗಿ ಸ್ನೇಹಿತ ಒಬ್ಬ ಬಂದು ಹೇಳ್ತಾನೆ, ನೀನು ಇಲ್ಲೊಬ್ರು ವೈದ್ಯರಿದ್ದಾರೆ, ಅವರ ಬಳಿ ಹೋಗು, ಅವರೇನಾದ್ರೂ ಪರಿಹಾರ ಹೇಳ್ಬೋದು, ನಿನಗೆ ಏನಾದ್ರೂ ಮೆಡಿಸಿನ್ ಕೊಡ್ಬೋದು ಅಂತ. ಆ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಅವನೆಲ್ಲ ಸಮಸ್ಯೆಗಳನ್ನ ಆಲಿಸ್ತಾರೆ. ಖುಷಿಯೇ ಇಲ್ಲ ಜೀವನದಲ್ಲಿ, ಎಲ್ಲ ಇದೆ, ಎಲ್ಲವೂ ಇದೆ, ಹಣ ಇದೆ, ಸಮಾಜದಲ್ಲಿ ಹೆಸರಿದೆ, ಆಸ್ತಿ ಪಾಸ್ತಿ ಇದೆ, ಮಕ್ಕಳು ಮರಿ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಆದ್ರೂ ಖುಷಿ ಇಲ್ಲ, ಏನು ಬೇಕು ಅಂತ ಅನ್ನಿಸ್ತಾ ಇಲ್ಲ, ಜೀವನದಲ್ಲಿ ಜಿಗುಪ್ಸೆ ಅಂತ. ಸರಿ, ನೀನೊಂದು ಕೆಲಸ ಮಾಡು, ಮೆಡಿಸಿನ್ ಎಲ್ಲ ಕೊಡೋದಿಲ್ಲ ನಾನು, ಈಗಿಂದೀಗಲೇ ನೀನು ಮನೆ ಬಿಟ್ಟು ಹೊರಡು. ಹೊರಟಾಗ ದಾರಿಯಲ್ಲಿ ಸಿಗುವಂತಹ ಒಬ್ಬ ಅತ್ಯಂತ ದಯನೀಯ ಪರಿಸ್ಥಿತಿಯಲ್ಲಿರುವಂತಹ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡು ಅಂತ ಹೇಳ್ತಾರಂತೆ. ಇವನಿಗೆ ಆಶ್ಚರ್ಯ ಆಗುತ್ತೆ, ಇವನಿ ಎಂತ ಡಾಕ್ಟ್ರಪ್ಪ, ಜಗತ್ತಲ್ಲಿ ಎಂತೆಂಥ ಡಾಕ್ಟ್ರಿಗೆ ವಾಸಿ ಮಾಡೋಕ್ಕಾಗದೇ ಇರೋ ಕಾಯಿಲೆ ಇವನಿಗೆ ವಾಸಿ ಮಾಡೋದಕ್ಕಾಗುತ್ತಾ, ಇವನ್ ನೋಡಿದ್ರೆ ಮನೆ ಬಿಟ್ಟು ಹೊರಡು ಅಂತ ಹೇಳ್ತಿದ್ದಾನೆ, ಇವನೆಲ್ಲ ಹುಚ್ಚ ಇರಬೇಕು ಅಂತ ಅನ್ಕೊಳ್ತಾನೆ ಆ ಮಾನಸಿಕ ತಜ್ಞರ ಬಗ್ಗೆ. ಸರಿ, ಸ್ನೇಹಿತ ಹೇಳ್ತಾನೆ, ನೀನ್ ಯಾಕೆ ಆ ರೀತಿ ಅನ್ಕೋತೀಯಾ, ಇದನ್ನೊಂದು ಮಾಡಿ ನೋಡಬಾರ್ದಾ ಅಂತ. ಅವನದನ್ನ ಮಾಡಿ ನೋಡೋದಕ್ಕೆ ಅಂತ ಹೇಳಿ ಮನೆಯಿಂದ ಹೊರ ನಡೀತಾನಂತೆ. ದಾರಿಯಲ್ಲಿ ಒಬ್ಬ ವ್ಯಕ್ತಿ ಚಳಿಯಿಂದ ನಡುಗ್ತಾ ಇರ್ತಾನಂತೆ. ಅವನಿಗೆ ಇವನ ಒಂದು ಸ್ವೆಟರ್ ಏನಿದೆ ಅದನ್ನ ಕೊಟ್ಟು ಅವನಿಗೆ ಆಹಾರವನ್ನ ತಂದು ಕೊಡ್ತಾನಂತೆ. ಆ ವ್ಯಕ್ತಿಯ ಮುಖದಲ್ಲಿನ ಖುಷಿ, ಆ ವ್ಯಕ್ತಿಯ ಒಂದು ನಗು, ಜೊತೆಯಲ್ಲಿ ಒಂದು ಆಶೀರ್ವಾದ, ನಿನಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದು. ಇದ್ದಕ್ಕಿದ್ದ ಹಾಗೆ ಅವನ ಮೈಯಲ್ಲಿ ಏನೋ ಒಂದು ಖುಷಿಯ ಸಂಚಲನ ಆಗುತ್ತಂತೆ. ಇಲ್ಲಿವರೆಗೂ ತನಗಾಗದೇ ಇರೋದು ಏನೋ ತನ್ನ ಜೀವದಲ್ಲಿ ಆಗ್ತಾ ಇದೆ ಅಂತ ಅವನಿಗೆ ಅನುಭವಕ್ಕೆ ಬರೋದಕ್ಕೆ ಶುರು ಆಗುತ್ತೆ. ಆಗ ಅವನಿಗೆ ಅರ್ಥ ಆಗುತ್ತೆ ಇನ್ನೊಬ್ಬರಿಗೆ ಸಹಾಯ ಮಾಡೋದು ಎಷ್ಟು ಖುಷಿಯನ್ನ ಕೊಡುತ್ತೆ ಅಂತ. ಸಹಾಯ ಮಾಡಬೇಕು ಅಂತಂದ್ರೆ ದೊಡ್ಡ ದೊಡ್ಡ ಸಹಾಯ ಮಾಡಬೇಕು ಅಂತಿಲ್ಲ, ಚಿಕ್ಕ ಪುಟ್ಟ ಸಹಾಯಗಳನ್ನ ಮಾಡ್ಬೋದು. ಈಗಿನ ಕಾಲದಲ್ಲಿ ನಾನು ಕಂಡುಕೊಂಡ ಹಾಗೆ ಇನ್ನೊಬ್ಬರ ಮಾತನ್ನ ಆಲಿಸುವುದು ಕೂಡ ಒಂದು ಸಹಾಯ ಅಂತ. ಯಾಕಂದ್ರೆ ಎಷ್ಟೋ ಜನರಿಗೆ ಅವರ ಮನಸ್ಸಿನ ಮಾತನ್ನ ಹೇಳ್ಕೊಳ್ಳೋದಕ್ಕೆ ಯಾರೂ ಇಲ್ಲ, ಮನೇಲೂ ಯಾರೂ ಸಿಗೋದಿಲ್ಲ, ಫ್ರೆಂಡ್ಸ್ ಅಂತ ಹೇಳ್ಕೊಳ್ಳೋದಕ್ಕೆ ನಂಬಿಕೆಯ ಕೊರತೆ ಇರುತ್ತೆ. ನಾನೇನಾದ್ರೂ ಇವ್ರ ಹತ್ರ ಹೇಳಿದ್ರೆ ಇವ್ರೇನ್ ಮಾಡ್ತಾರೋ, ಬೇರೆಯವ್ರ ಹತ್ರ ಹೋಗಿ ಹೇಳ್ತಾರೋ ಅಂತ. ಇದಕ್ಕೆ ಸುಧಾಮೂರ್ತಿಯವರು ಬರೆದಂತಹ ಒಂದು ಪುಟ್ಟ ಕತೆ ನೆನಪಾಗ್ತಾ ಇದೆ ನನಗೆ. ಅವರ ಆಫೀಸಲ್ಲಿ ಮೂರು ಜನ ಮಹಿಳೆಯರಿರ್ತಾರೆ. ಮನೆ ಸಮಸ್ಯೆಗಳನ್ನೆಲ್ಲ ಬಂದು ಆಫೀಸಲ್ಲಿ ಮಾತಾಡೋರು. ಇಬ್ಬರು ಹುಡುಗಿಯರು ಶೇರ್ ಮಾಡ್ಕೊಳ್ತಾ ಇದ್ದಿದ್ದನ್ನ ಸುಧಾಮೂರ್ತಿ ಅವರಿಗೆ ಕೇಳಿಸ್ತಾ ಇತ್ತಂತೆ ಅವರ ಕ್ಯಾಬಿನಲ್ಲಿ. ಯಾಕಂದ್ರೆ ಒಂದು ಪ್ರಾಜೆಕ್ಟ್ಗೆ ವರ್ಕ್ ಮಾಡ್ತಾ ಇದ್ದಂಥ ಸಮಯ ಅದು. ಅವ್ರು ಹೇಳ್ತಾ ಇದ್ದಾಗೆ ಆಕೆ ತನ್ನ ಮನೇಲಿ ಎಷ್ಟು ಕಷ್ಟ ಇದೆ, ತನ್ನ ಗಂಡ ಹೇಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ ತನ್ನನ್ನ, ಅತ್ತೆ ಮಾವ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಪ್ರತಿದಿನ ಕಂಪ್ಲೇಂಟ್ ಮಾಡ್ತಾ ಇದ್ಲಂತೆ. ಎರಡನೇ ಮಹಿಳೆ ಕೂಡ ಹಾಗೆ, ತನ್ನ ಮನೇಲೂ ಹಾಗೆ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಮನೇಲಿ ಕೆಲಸ ಮಾಡಿ ಮಾಡಿ ಸಾಕಾಗತ್ತೆ, ಹೊರಗೂ ದುಡಿಬೇಕು ಹೊರಗೂ ದುಡಿಬೇಕು, ನನ್ನ ಜೀವನದಲ್ಲಿ ಸಂಭ್ರಮ ಅನ್ನೋದೇ ಇಲ್ಲ, ಈ ಟಾರ್ಚರ್ ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ ಅಂತ. ಮೂರನೇ ಅವಳು ಮಾತ್ರ, ನಾನು ತುಂಬ ಖುಷಿಯಾಗಿದ್ದೀನಿ, ನನ್ನ ಗಂಡ ನನಗೆ ಹೊಸ ಸೀರೆ ಕೊಡಿಸ್ತಾರೆ ಪ್ರತಿ ತಿಂಗಳು ಗೊತ್ತಾ, ಅತ್ತೆ ಮಾವ ಅಂತೂ ನನ್ನ ಮಗಳ ಥರ ನೋಡ್ಕೋತಾರೆ ಅಂತ. ಇದೊಂಥರ ಹೇಗಿತ್ತು ಅಂತಂದ್ರೆ, ಅವರಿಬ್ರು ಅವರ ಮನೆ ಸಮಸ್ಯೆ ಹೇಳ್ಕೊತಾ ಇದ್ರು, ಇವಳು ಏನೋ ಹೇಳ್ಕೊತಾ ಇರ್ಲಿಲ್ಲ ಅಂತಲ್ಲ, ಎಲ್ಲವನ್ನ ಖುಷಿ ವಿಷಯಗಳನ್ನ ಶೇರ್ ಮಾಡ್ಕೋತಾ ಇದ್ಲು. ಒಂದಿಷ್ಟು ಸಮಯ ಕಳೆದಾದ್ಮೇಲೆ ಸುಧಾಮೂರ್ತಿಯವರು ಮೂರು ಜನರನ್ನ ಸಪ್ರೇಟ್ ಆಗಿ ಮೀಟ್ ಮಾಡ್ತಾರಂತೆ. ಆಗ ಮೊದಲನೇ ಅವಳು ಹೇಳ್ತಾಳೆ, ನಮ್ಮ ಮನೇಲಿ ಪರಿಸ್ಥಿತಿ ಎಲ್ಲ ಸುಧಾರಿಸಿದೆ ಮೇಡಮ್, ಈಗ ತುಂಬಾ ಖುಷಿಯಾಗಿದ್ದೀನಿ ನಾನು ಅಂತ. ಎರಡನೇ ಅವಳು ಹಾಗೆ ಹೇಳ್ತಾಳಂತೆ, ನಾನೇ ಮಹಾರಾಣಿ ಈಗ, ಅತ್ತೆ ಮಾವಂಗೆ ಅರ್ಥ ಆಗಿದೆ ನಾನು ಮಗಳ ಥರ ಅಂತ ಹೇಳಿ ಅಂತ. ಸರಿ, ಮೂರನೇ ಅವಳಿಗೆ ಹೇಗಿರ್ಬೋದು ಅನ್ನುವಂಥ ಒಂದು ಪ್ರಶ್ನೆ ಅವರನ್ನ ಕಾಡ್ತಾ ಇತ್ತಂತೆ. ಮೂರನೇ ಅವಳು ಸಿಕ್ಬಿಡ್ತಾಳೆ, ಆದ್ರೆ ಅವಳು ಮಾನಸಿಕ ರೋಗಿ ಆಗಿರ್ತಾಳೆ. ಸುಧಾಮೂರ್ತಿ ಅವರಿಗೆ ಆಶ್ಚರ್ಯ ಆಗತ್ತಂತೆ, ಯಾಕೆ ಈ ರೀತಿ ಮಾನಸಿಕ ರೋಗಿ ಆಗಿರೋದು, ಇವಳಿಗೆಲ್ಲದೂ ಇತ್ತಲ್ಲ ಜೀವನದಲ್ಲಿ ಅಂತ ಕೇಳಿದಾಗ ಅವಳು ಹೇಳ್ತಿದ್ಲಂತೆ, ಮೇಡಮ್ ನಮ್ಮ ಅಮ್ಮ